ಅಲೆಮಾರಿಗಳ ವೇದಿಕೆಗೆ, ಅಲೆಮಾರಿಗಳ ಹೋರಾಟಕ್ಕೆ
ನಮ್ಗೆ ಬಡವರು ಬಗ್ಗರು ಎಲ್ಲವರು ಬದುಕಂತ ವ್ಯವಸ್ಥೆ ಸ್ಥಿತಿ ಇದರ ಒಳಗೆ ನಮ್ಗೆ ಅನುಕೂಲ ಐತಿ. ಈ ಒಳ ಮೀಸಲು ಹೆಚ್ಚಿನ ಜಾತಿ ಒಳಗೆ ನಮ್ಗೆ ಹಾಕೋಬಾರ್ದು. ಇದರ ಒಳಗೆ ನಮ್ಗೆ ಅಂಬೇಡ್ಕರ್ ನಿಗಮದ ಹಿಡ್ಕೊಂಡು ನಮ್ಮದು ಇದರೊಳಗೆ ಸುಡುಗಾಡು ಅಲೆಮಾರಿ ಅಲೆಮಾರಿ ಒಳಗೆ ಹಿಡ್ಕೊಂಡು ನಮಗೆ ಏನಿದ್ದದ್ದು ಇದರೊಳಗೆ ನಮ್ಗೆ ಅನುಕೂಲ ಮಾಡಿ ಸಿದ್ದರಾಮಯ್ಯ.
ಸರ್ ಇಲ್ಲೇ ನೋಡಿ, ತಮ್ಮ ಹೆಸರು ಸರ್?
ನನ್ನ ಹೆಸರು ದುರ್ಗಪ್ಪ ಬ್ರೇನವ್ರು, ಅರಬಾವಿ, ಗೋಕಾಕ್.
ಹೌದು, ಓಕೆ.
ರಾಜ್ಯದಲ್ಲಿ ಮೂರು ಪಕ್ಷಗಳು ನಮ್ಮನ್ನ ಮೂವತ್ತು ವರ್ಷಗಳ ಕಾಲ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಕಳೆದರೂ ಸಹಿತ ನಾವು ಬೀದಿಯಲ್ಲಿ ಭಿಕ್ಷೆ ಬೇಡ್ತಾ ಇದೀವಿ, ನಾವು ಬೀದಿಯಲ್ಲಿ ಟೆಂಟ್ ಹಾಕೊಳ್ತಾ ಇದೀವಿ. ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಇಲ್ಲದೆ, ನಾವು ಯಾವುದೇ ಗ್ರಾಮ ಪಂಚಾಯತಿ ಮೆಂಬರ್ ಇಲ್ಲದೆ ನಾವು ಅಲೆಮಾರಿಗಳ ಸೌಲಭ್ಯ.
ಹೋರಾಟವನ್ನು ಬೆಂಬಲಿಸಿ ಸರ್ಕಾರ ನಮಗೆ ಯಾವುದೇ ರೀತಿ ನ್ಯಾಯ ನೀಡದೇ ಇದ್ರೆ ನಾವು ಅದು ಇದು ದುರಂತ. ಈ ಅಲೆಮಾರಿಗಳನ್ನು ಸುಪ್ರೀಂ ಕೋರ್ಟ್ ಬಾಗಿಲಿಗೆ ತನಕ ಹೋಗೋದಕ್ಕೆ ಬಿಟ್ಟಿದ್ದು ಅತ್ಯಂತ ದುರ್ದೈವ. ಈ ರಾಜ್ಯದ ಪ್ರಗತಿಪರರು, ಸಾಹಿತಿಗಳು, ಬರಹಗಾರರು ಸರ್ಕಾರವನ್ನು ಸಾಕಷ್ಟು ಟೀಕೆ ಮಾಡಿದ್ದಾರೆ. ಈಗಲಾದ್ರೂ ಸರ್ಕಾರ ಎಚ್ಚೆತ್ಕೊಂಡು ಆಗಿರೋ ಅನ್ಯಾಯವನ್ನು ಸರಿಪಡಿಸ್ಕೊಡ್ಬೇಕಂತ ಈ ಮೂಲಕ ಮತ್ತೊಮ್ಮೆ ಮನವಿ ಮಾಡ್ತೀವಿ.
ಅಂತಂದ್ರೆ ಬಹಳಷ್ಟು ಪ್ರೇಮ ಇತ್ತು, ಅವರೇ ಆಗ್ಬೇಕಂತೇಳಿ ನಮ್ಮೆಲ್ಲ ಅಲೆಮಾರಿಗಳಿಗೆ ಒಳ್ಳೇದಾಗುತ್ತಂತೇಳಿ ಸಿದ್ದರಾಮಯ್ಯನೆಲ್ಲ ಅಲೆಮಾರಿಗಳು ನೆನೆಸ್ತಿದ್ರು. ಈಗಂತ ಹೇಳಿ ನಮಗೆ ಏನು ಮಾಡಿದ್ರಂದ್ರೆ ಬಹಳಷ್ಟು ಅನ್ಯಾಯ ಮಾಡಿದ್ರು. ನಾವು ಸರ್ ಈ ದೇಶದಲ್ಲಿ, ಈ ದೇಶಕ್ಕೆ, ಈ ರಾಜ್ಯಕ್ಕೆ ನಾವು ಭಿಕ್ಷುಕರಲ್ಲ. ನಮಗೆ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ನಮಗೆ ವಾಟ ಇದೆ, ನಮಗೆ ಹಕ್ಕಿದೆ. ನಮಗೆ ಭಿಕ್ಷೆ ಬೇಡಕ್ಕನ್ನ ಪರ್ಮಿಷನ್ ಕೊಟ್ರೆ ಅದು ನಾವು ಭಿಕ್ಷೆ ಬೇಡಕ್ಕನ್ನ ಹೋಗ್ತೀವಿ. ಮಕ್ಕಳ ಗಡ ರೆಡಿ ಆಗ್ಯಾರ, ಮಕ್ಕಳ ಗಡ ರೆಡಿ ಆಗ್ಯಾರ, ಅವ್ರ ಗಡ ಭಿಕ್ಷಕ್ಕೆ ಹೋಗೋಣ ಅಂತೇಳಿ. ಸರ್ ನಮ್ಮ ಹೆಸರು ಗಂಗಾಧರ್ ಅಂತೇಳಿ, ನಾನು ಬುಡಗಜಂಗಮ್ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾ ಅಧ್ಯಕ್ಷರು.
ಸಮುದಾಯ ಜನರಿಗೆ ಮನರಂಜನೆ, ಕಾಯಕ ಪ್ರಜ್ಞೆ, ಜನರಿಗೆ ಬದುಕಲಿಕ್ಕೆ ಅವಕಾಶ ಮಾಡಿದ ಅಲೆಮಾರಿ ಸಮುದಾಯಕ್ಕೆ ಇಂದು ಪ್ರಜಾಪ್ರಭುತ್ವದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಒಂದೇ ಒಂದು ಮೀಸಲಾತಿ ಇಲ್ಲ ಅಂದ್ರೆ ನಾವು ಪ್ರಜಾಪ್ರಭುತ್ವದಲ್ಲಿ ಇದ್ದೀವೇ ಎಂಬುದು ನಮಗೆ ಅನುಮಾನ ತಂದಿದೆ.
ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಬಂಧುಗಳೇ, ಈ ನಾಡಿನ ನಾವು ಮೂಲ ಸಾಂಸ್ಕೃತಿಕ ರಾಯಭಾರಿಗಳು, ನಾವು ಟ್ರೆಡಿಷನಲ್ ಬೆಗ್ಗರ್ಸ್. ಯಾಕಂದ್ರೆ ನಾವು ಭಾವನಾತ್ಮಕವಾಗಿ ಸಂಸ್ಕೃತವಾಗಿರ್ತಕ್ಕಂಥ ಭಿಕ್ಷುಕರು. ಇವತ್ತ ಸರ್ಕಾರ ಏನ್ ಮಾಡಿದೆ ಅಂತಂದ್ರೆ ನಮ್ಮ ನಮ್ಮ ಭಿಕ್ಷಾಟನೆ ಏನು, ಈಗ ಕರಡಿ ಕರಡಿ ಆಟ ಆಡಿಸೋರು, ಹಾವುಗಾರ ಆಟ ಆಡಿಸೋರು, ಮಣ್ಣಿನ ಆಟ ಆಡಿಸೋರು, ಎಲ್ಲಾ ನಮ್ಮ ವೃತ್ತಿಗಳನ್ನ ಬದಿಗೊತ್ತಿ ನಾವು ಭಿಕ್ಷುಕರು ಅಂತೇಳಿ ನಮ್ಮನ್ನ, ನಮ್ಮ ಮಕ್ಕಳನ್ನ ನಮ್ಮನ್ನ ಅರೆಸ್ಟ್ ಮಾಡ್ತಾರೆ.
ಏಕೆಂದ್ರೆ ನಮ್ಮ ಸಂವಿಧಾನ ಅನುಷ್ಠಾನಗೊಂಡು ಸ್ವಾತಂತ್ರ್ಯ ಬಂದು ಇದು ಎಪ್ಪತ್ತೆಂಟು ವರ್ಷ ಆದರೂ ಸಹ ಅಲೆ ಆ ಅಲೆಮಾರಿಗಳ ಸ್ಥಿತಿ ಏಳತಿರೋದು. ದಯಮಾಡಿ ನಾವು ಒಂದೇ ನಿಮ್ಮ ಕೈ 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 ಮುಗಿದು ಕೇಳಿಕೊಳ್ಳುತ್ತೇವೆ. ನಾವು ಅಲೆಮಾರಿಗಳು, ನಮಗೆ ಧ್ವನಿ ಇಲ್ಲ, ನಾವು ತಪ್ಪಲಿಗಳು, ನಾವು ಈ ರೀತಿಯಾಗಿ ಧಾರ್ಮಿಕ ಭಿಕ್ಷಾಟನೆ ಮಾಡುವ ಮೂಲಕ ಜೀವನ ನಡೆಸುತ್ತಿದ್ದೇವೆ.
ಈ ಸರ್ಕಾರ ನಮ್ಮ ಮೇಲೆ ಅನೇಕ ಕಾನೂನುಗಳು ತಂದಿದ್ದಾರೆ. ಆದ್ರೆ ಇವತ್ತ ನಮಗೆ ನೈತಿಕವಾಗಿ ಇವತ್ತು ಅನ್ಯಾಯ ಮಾಡ್ತಾ ಇದ್ದಾರೆ.
ಇದು ನಮ್ಮ ಸಂವಿಧಾನಬದ್ಧ ಹಕ್ಕು, ಇದು ನಮ್ಮ ಪ್ರಜಾಪ್ರಭುತ್ವದ ಹಕ್ಕು. ನಾವು ನಿಮ್ಮಲ್ಲಿ ಕೈ ಮುಗಿದು ವಿನಂತಿಸಿಕೊಳ್ತಾ ಪದ ಕಲಾವಿದರು ಸುಡುಗಾಡಿಸಿದ್ರು.
ನಮ್ಮ ಮೀಸಲಾತಿ ಕೊಡ್ತಾ ಇಲ್ಲ, ನಮ್ಗೆ ಎಲ್ಲಾ ರೀತಿಯಿಂದ ಅನ್ಯಾಯ ಮಾಡ್ತಾ ಇದ್ದಾರೆ.
ಆ ಈ ಮೂಲಕ ನಾನು ಮನವಿಯನ್ನು ಮಾಡಿಕೊಳ್ತೇನೆ ಸಿದ್ದರಾಮಯ್ಯವರಿಗೆ, ನಮಗೆ ಒಂದು ಪರ್ಸೆಂಟ್ ನಾಗಮೋಹನ್ ದಾಸ್ ಅವರ ಮೀಸಲಾತಿ ನೀಡ ನೀಡಬೇಕೆಂದು ನಮ್ಮ ಆಗ್ರಹ.
ಇದಕ್ಕೆ ಉಗ್ರವಾದ ಹೋರಾಟ ಮಾಡಲೇಬೇಕು. ಇವತ್ತು ಎಸ್ ಸಿ ಮೀಸಲಾತಿ, ಎಸ್ ಸಿ ಅಲೆಮಾರಿಗಳಿಗೆ ಅನ್ಯಾಯ ಆದಂತೆ ಮುಂದೆ.
ಮನೆ ಸಿದ್ದರಾಮಯ್ಯ ಸಾಹೇಬ್ನವರೇ, ಈ ಸಣ್ಣ ಜನಾಂಗದವರಿಗೆ, ಹಳೆ ಮಾರಿದವರಿಗೆ ನೀವು ಒಳ ಮೀಸಲಾತಿ ಕೊಡಬೇಕನ್ನತಕ್ಕಂಥದ್ದು ಇದ್ದಿದ್ದು. ಹಳೆ ಮೀಸಲಾತಿ ಮಾಡಿದ್ದೇ ಈ ಬೋವಿ ಜನಾಂಗದವರು, ಕೊರ್ಮ ಕೊರ್ಚ ಲಮಾಣಿ ಜನಾಂಗದವ್ರನ್ನೇ ಹೊರಗಡೆ ತೆಗಿಬೇಕನ್ನತಕ್ಕಂಥದ್ದೇ ಒಳ ಮೀಸಲಾತಿ. ಈಗ ನಮ್ಮನ್ನೇ ನೀವು ಅದರಲ್ಲೇ ಸೇರಿಸ್ಬಿಟ್ರೆ ಎಲ್ಲಿ ಒಳ ಮೀಸಲಾತಿ ಮಾಡಿದ್ದೀರಿ ನೀವು?
ಅದನ್ನೆಲ್ಲ ಯಾ ಹದಿನೇಳು ಪರ್ಸೆಂಟೇಜ್ ಅಲ್ಲಿ ಇರತಕ್ಕಂಥದ್ದಲ್ಲ, ನೀವು ಒಳ ಮೀಸಲಾತಿ ಎಲ್ಲಿ ಮಾಡಿದ್ದೀರಿ? ಈ ಒಳ ಮೀಸಲಾತಿ ನೀವು ಮಾಡ್ಬೇಕಂತಂದ್ರೆ ಸಣ್ಣ ಜನಾಂಗದವ್ರಿಗೆ ಎಲ್ಲಿ ಕೊಟ್ಟಿದ್ದೀರಿ ಸಪ್ರೇಟ್ ಆಗಿ? ನಾವು ಕೇಳಿದ್ವಿ ಒಂದು ಐದು ಪರ್ಸೆಂಟ್ ಕೇಳಿದ್ವ, ನೀವು ಮೂರು ಪರ್ಸೆಂಟೇಜ್ ಕೇಳಿದ್ವ. ಮಾನ್ಯ ಸಿದ್ದರಾಮಯ್ಯ ನಿಮ್ಗೆ ತಿಳ್ಕೊಳ್ರಿ, ಸಿದ್ದರಾಮಯ್ಯ ಸಾಹೇಬ್ರ ನೀವು ಕರೆಕ್ಟಾಗಿ ತಿಳ್ಕೊಂಬಿಡ್ರಿ.
ಸರ್, ಒಂದು ನಿಮಿಷ
ಒಳ ಮೀಸಲಾತಿ ಯಾರಿಗೆ ಮುಟ್ಟಬೇಕು, ಯಾರಿಗೆ ಇಲ್ಲ, ಅದನ್ನ ಜಾರಿ ಮಾಡೋದಕ್ಕಿಂತ ಮುಂಚೆ ನೀವು ವಿಚಾರ ಮಾಡಿ.
ಸರಿ.
ನಾವು ಅಲೆಮಾರಿಯವರು ಒಂದು ಪರ್ಸೆಂಟೇಜ್ ಮಾತ್ರ ನಾವು ಕೇಳಿದ್ವಿ, ನಾವೇನು ಜಾಸ್ತಿ ಕೇಳ್ತಾ ಇಲ್ಲ, ಬರೀ ಒಂದು.
ಆದ್ರೆ ಇದು ಅಲೆಮಾರಿ ಸಮುದಾಯಗಳಿಗೆ ಮಾಡಿರುವ ತೀರಾ ಅನ್ಯಾಯ ಅಂತ ನಾವು ಖಂಡಿಸಿ ಈ ದಿನ ಈ ದಿನ ಈ ದಿನ ನಾವಿಲ್ಲಿ ಏನು ಧರಣಿ ಹಮ್ಮಿಕೊಂಡಿದ್ದೀವಿ. ನಮ್ಮ ಧರಣಿಗೆ ಹೋಗೊಟ್ಟು ಸರ್ಕಾರದವರು ನಮಗಾಗಿರುವ ಅನ್ಯಾಯನ ಸರಿಪಡಿಸ್ತಾರೆ ಅಂತ ನಾವು ಭಾವಿಸಿ ಈ ದಿನ ಇಲ್ಲಿ ಧರಣಿಯನ್ನು ನಡೆಸ್ತಾ ಇದ್ದೀವಿ. ಸರ್ಕಾರದಲ್ಲಿ ನಾನು ಮತ್ತೊಮ್ಮೆ ಮನವಿ ಮಾಡೋದೇನೆಂದ್ರೆ, ಸ್ವಾಮಿ, ಈ ಸಮುದಾಯದಲ್ಲಿ ಯಾವುದೇ ಒಬ್ಬ ಜನಪ್ರತಿನಿಧಿ, ಯಾವುದೇ ಒಬ್ಬ higher officer, I A S, K S ಅಂತ ಅಧಿಕಾರಿಗಳು ಯಾವುದೂ ಇಲ್ಲ. ನಾವು ಎಪ್ಪತ್ತೆಂಟು ವರ್ಷದಿಂದ ಬೀದಿಗಳಲ್ಲಿ ಅಲೆದಾಡೇ ಜೀವನ ನಡೆಸ್ತಾ ಇದ್ದೀವಿ. ನಮ್ಮ ಕಷ್ಟವನ್ನು ಅರ್ಥ ಮಾಡ್ಕೊಳ್ಳಿ. ಮತ್ತೊಮ್ಮೆ ಮನವಿ ಮಾಡ್ತೀನಿ ಸರ್. Thank you.
ಸಂಕಟದ ಸುದ್ದಿ ಎದಕ್ಕೋಸ್ಕರ ಅಂತಂದ್ರೆ, ರಾಜ್ಯ ಸರ್ಕಾರದಿಂದ ಅಲೆಮಾರಿಗಳಿಗೆ ನ್ಯಾಯ ಒದಗಿಸಿಕೊಡ್ತೀವಿ ಅಂದ್ರೆ ನಾಗಮೋಹನ್ ದಾಸ್ ಅವರ ವರದಿ ಪ್ರಕಾರ ಒಂದು ಪರ್ಸೆಂಟ್ ಮೀಸಲು ಕೊಡ್ಲಿಕ್ಕೋಸ್ಕರವಾಗಿ ನಾವಿಷ್ಟು ಅನ್ಯಾಯ ಆಗಿದ್ದಕ್ಕೋಸ್ಕರವಾಗ ಮೂರು ದಿನದಿಂದ ಬಂದು ಸತ್ಯಾಗ್ರಹ ಇಲ್ಲಿ ಮಾಡ್ತಾ ಇದ್ದಾರೆ ಎಲ್ಲ ಅಲೆಮಾರಿ ಜನಗಳು. ದಯಮಾಡಿ ಈ ಸರ್ಕಾರಕ್ಕೆ ಮಾನ್ಯ ಸಿದ್ದರಾಮಯ್ಯರು ಸಂತೋಷದಿಂದ ತೋರಿ ನಮ್ಮ ಅಲೆಮಾರಿ ಜನಾಂಗದಲ್ಲಿ ಕಣ್ಣೀರು ತೆಗೆಸಬಾರ್ದು, ಪನ್ನೀರು ತರಿಸಬೇಕಂತ ಒಂದು ಕೆಲಸ ಮಾಡ್ಬೇಕಂತೇಳಿ, ನಮಗೆ ಜಾಸ್ತಿ ಬೇಡ, ಒಂದೇ ಪರ್ಸೆಂಟು ನಮ್ಮ ಮೀಸಲಾತಿ ಏನಿದೆಯೋ ಅದು ಕೊಡಿಸಿದ್ರೆ ನಮಗೆಲ್ಲರೂ ಸಂತೋಷ ಆಗ್ತೈತೆ ಅಂತೇಳಿ ನಮ್ಮ ಅಲೆಮಾರಿ ಬಗ್ಗೆ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ.
ಜಸ್ಟಿಸ್ ಸದಾಶಿವ್ ಆಯೋಗ ಸಾಮಾಜಿಕ ನ್ಯಾಯವನ್ನೇ ಎತ್ತಿ ಹಿಡಿದಿತ್ತು, ಅದನ್ನ ನೀವು ಜಾರಿಗೊಳಿಸಿದ್ರ? ಜಸ್ಟಿಸ್ ನಾಗಮೋಹನ್ ದಾಸ್ ಕಮಿಟಿ ಅವರು ಕೂಡ ಸಾಮಾಜಿಕ ನ್ಯಾಯವನ್ನೇ ಎತ್ತಿ ಹಿಡಿದಿದ್ರು, ನೀವು ಅದನ್ನ ಜಾರಿ.
ಧನ್ಯವಾದಗಳು ಸರ್.
ಮಾಧುಸ್ವಾಮಿ ಪ್ರಶ್ನೆ ಮಾಡಿ, ಸುಪ್ರೀಂ ಕೋರ್ಟು ಸಾಮಾಜಿಕ ನ್ಯಾಯವನ್ನ ಎತ್ತಿ ಹಿಡಿದಿತ್ತು, ಅದನ್ನ.